ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದತ್ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋ ನಃ. ವೇದವ್ಯಾಸಗುಣಾವಾಸ ವಿದ್ಯಾಧೀಶಸತಾಂ ವಶ ಮಾಂ ನಿರಾಶಂ ಗತಕ್ಲೇಶಂ ಕುರುವನಾಶಂ ಹರೇ ನಿಶಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಶ್ರೀ ಗುರುಭ್ಯೋ ನಮಃ. ಹಿಂದಿನ ಪ್ರವಚನ ಪ್ರವಚನದಲ್ಲಿ ದ್ರೌಪದೀ ದೇವಿ ಅಶ್ವತ್ಥಾಮರ ವಧೆಯನ್ನು ಮಾಡಬಾರದು ಅಂತ ಹೇಳ್ ಹೇಳ್ತಾಳೆ. ಕಾರಣ ಅದಕ್ಕೆ ಕಾರಣ ಏನು ಕೊಡ್ತಾಳೆ ಹೇಳಿದರೆ, ನಾನು ನನ್ನ ಉದರದಲ್ಲಿ ಹುಟ್ಟಿದ ಮಕ್ಕಳನ್ನು ಕಳ್ಕೊಂಡು ಆ ದುಃಖವನ್ನು ನಾನು ಅನುಭವಿಸ್ತಾ ಇದ್ದೇನೆ. ಆ ದುಃಖದ ಮಟ್ಟ ಯಾವ ಥರದ್ದು ಅನ್ನುವುದನ್ನು ಅನುಭವ ನನಗೆ ಬಂದಿದೆ. ನನಗಾದ ಆ ದುಃಖ ಆ ಅಶ್ವತ್ಥಾಮರ ತಾಯಿಗೆ ಆಗದಿರಲಿ, ಅದಕ್ಕೋಸ್ಕರ ಅಶ್ವತ್ಥಾಮರನ್ನು ಕೊಲ್ಲುವುದು ಬೇಡ ಅಂತೇಳಿ ಹೇಳಿ ದ್ರೌಪದಿ ಅಶ್ವತ್ಥಾಮನ ವಧೆಯನ್ನು ತಪ್ಪಿಸ್ತಾಳೆ. ಆಗ ಭೀಮಸೇನ ಸೇನ ಒಂದು ಮಾತು ಹೇಳ್ತಾನೆ, ಅಶ್ವತ್ಥಾಮರನ್ನು ಕೊಲ್ಲುವುದರಿಂದ ಅವರ ತಾಯಿಗೆ ದುಃಖ ಆಗ್ತದೆ, ಸರಿ, ಅದನ್ನು ನಾನು ಒಪ್ತೇನೆ. ಆದರೆ ಅಶ್ವತ್ಥಾಮರು ಮಾಡಿದ ಅಪರಾಧಕ್ಕೆ, ಅಕ್ಷಮ್ಯ ಅಪರಾಧ, ಅದಕ್ಕೆ ಶಿಕ್ಷೆ ಆಗಲೇಬೇಕು. ಆ ವಿಷಯದಲ್ಲಿ ನಾವು ಕರುಣೆ ತೋರುವುದು ತಪ್ಪು, ಕರುಣೆ ತೋರಬಾರದು ಅಂತೇಳಿ ಹೇಳಿ ಅದಕ್ಕೆ ಸ ಲೋಕದಲ್ಲಿ ಒಬ್ಬ ವ್ಯಕ್ತಿಯನ್ನು ಅಪರಾಧ ಮಾಡಿದ ವ್ಯಕ್ತಿಯನ್ನು ಕೊಂದಾಗ ಅವರ ಹಿರಿಯರಿಗೆ ದುಃಖ ಆಗ್ತದೆ ಎನ್ನುವ ಭಾವೆಯಿಂದ ಭಾವನೆಯಿಂದ ಆ ತಪ್ಪನ್ನು ಆ ಶಿಕ್ಷೆಯನ್ನು ಕೊಡದೆ ಹೋದರೆ ಅದು ಲೋಕ ನಿಯಮ ನಿಯಮವನ್ನೇ ನಾವು ಉಲ್ಲಂಘಿಸಿದ ಹಾಗಾಗ್ತದೆ, ಲೋಕದಲ್ಲಿ ಅವ್ಯವಸ್ಥೆಗೆ ಅವ್ಯವಸ್ಥೆಗೆ ಕಾರಣ ಆಗ್ತದೆ. ಅದರಿಂದ ಕೊಲ್ಲದೆ ಇರಬಾರದು, ಶಿಕ್ಷೆ ಕೊಡದೆ ಇರಬಾರದು ಅಂತೇಳಿ ಹೇಳಿ ಭೀಮಸೇನ ಹೇಳಿದಾಗ ಕೃಷ್ಣದೇವರು ಹೇಳ್ತಾರೆ, ಸರಿ, ದ್ರೌಪದಿ ಹೇಳಿದ ಹಾಗೆ ಅಶ್ವತ್ಥಾಮರನ್ನು ಕೊಲ್ಲುವುದು ಬೇಡ, ಭೀಮಸೇನದ ಹಾಳಿ ಹೇಳಿದ ಹಾಗೆ ಅವರಿಗೆ ಶಿಕ್ಷೆ ಕೊಡದೇ ಇರುವುದು ಬೇಡ. ಆ ಅಶ್ವತ್ಥಾಮರ ಶಿರಸ್ಸಿನಲ್ಲಿ ಒಂದು ಮಣಿ ಉಂಟು, ಅಪೂರ್ವವಾದ ಮಣಿ. ಆ ಮಣಿಯನ್ನು ತಿ ಕಿತ್ತು ತೆಗೆಯುವ ಅಂತೇಳಿ ಅರ್ಜುನನ ಹತ್ರ ಸೂಚಿಸಿದಾಗ ಅರ್ಜುನ ಆ ಅಶ್ವತ್ಥಾಮರ ಶಿರಸ್ಸಿನಲ್ಲಿರತಕ್ಕಂತಹ ಹಸಿವೆ ಬಾಯಾರಿಕೆಯನ್ನು ಪರಿಹರಿಸತಕ್ಕಂತಹ ಅಮೂಲ್ಯವಾದ ಮಣಿಯನ್ನು ಕಿತ್ತು ತೆಗೀತಾನೆ ಅರ್ಜುನ.
ಆಗ ಹಿಂದೆ ದುರ್ಯೋಧನನಿಗೆ ಕೊಟ್ಟ ಮಾತು, ಅಸಖ್ಯವಾದ ಒಂದು ಘಟನೆಯನ್ನು ಅವನು ಒಪ್ಪಿಕೊಂಡಿದ್ದಾನೆ. ಹೀಗೆ ನಾನು ಹಾಗೆ ಮಾಡ್ತೇನೆ ಅಂತ ಒಪ್ಪಿಕೊಂಡಿದ್ದಾರೆ. ಆ ಒಪ್ಪಿಕೊಂಡ ಫಲರೂಪ ಒಪ್ಪಿ ಒಪ್ಪಿಕೊಂಡದ್ದಾದ್ರಿಂದಲೇ ಆತನ ದುರ್ಯೋಧನನ ಮಡದಿಯಲ್ಲಿ, ದುರ್ಯೋಧನ ಸಾಯುವ ಸ್ಥಿತಿಯಲ್ಲಿ ಬರಾಗ ಅವನ ಮಡಿಯ ಮಡದಿಯಲ್ಲಿ ಸಂತತಿಯನ್ನು ಹೊಂದಿ ಆ ಮಕ್ಕಳನ್ನು ರಾಜ್ಯದಲ್ಲಿ ಆಡಳಿ ಆಡಳಿತ ಕುಳಿತುಕೊಳ್ಬೇಕು, ಪಾಂಡವರಿಗೆ ಆ ಸಿಂಹಾಸನ ಇಕ್ಕಬಾರದು, ಅದಕ್ಕೆ ಬೇಕಾದ ಸಂತತಿಯನ್ನು ನೀನು ಪಡಿಬೇಕು ಅಂತ ದುರ್ಯೋಧನ ಅಶ್ವತ್ಥಾಮರ ಹತ್ರ ಪ್ರಾರ್ಥಿಸಿದಾಗ ಅಶ್ವತ್ಥಾಮರಕ್ಕೆ ಆಯಿತು ಅಂತ ಒಪ್ಪಿಕೊಂಡಿದ್ದಾರೆ. ಆದ್ದರಿಂದ ಅಂತರಂಗದ ಸತ್ವವನ್ನು ಕಳೆದುಕೊಂಡಿದ್ದಾರೆ ಆ ಮಾತಿನಿಂದಾಗಿ. ಅಂತಹ ಒಂದು ಮಾತಿನಿಂದಾಗಿ ಆ ಅಂತರ ಅಂತರ ತೇಜಸ್ಸನ್ನು ಕಳೆದುಕೊಂಡಿದ್ದಾರೆ. ಈಗ ತಲೆಯಲ್ಲಿರತಕ್ಕಂತಹ, ಶಿರಸ್ಸಿನಲ್ಲಿರತಕ್ಕಂತಹ ಆ ಮಣಿಯನ್ನು ಕಿತ್ತು ತೆಗೆದ್ರಿಂದ ಬಾಹ್ಯ ತೇಜಸ್ಸನ್ನು ಕೂಡ ಅಶ್ವತ್ಥಾಮರು ಕಳ್ಕೊಂಡ್ರು. ಹೀಗೆ ಅಶ್ವತ್ಥಾಮರ ಪರಿಸ್ಥಿತಿ ಆದರೆ ಆಗ ಮುಂದೆ ಕೃಷ್ಣ ಏನು ಮಾಡ್ತಾನೆ, ಅರ್ಜುನ ಆ ಮಣಿಯನ್ನು ತಗೊಂಡು ಬಿಡ್ತಾನೆ. ಅವನು ಬಹಳ ಸಂಕಟ ಪಡ್ತಾರೆ, ಅಶ್ವತ್ಥಾಮರು ಬಹಳ ಸಂಕಟ ಪಡ್ತಾರೆ, ಎಲ್ಲ ನಾನು ಸತ್ವವನ್ನು ಕಳ್ಕೊಂಡೆ ಅಂತ ಸಂಪಟ ಸಂಕಟ ಪಡ್ತಾರೆ. ಇಲ್ಲಿ ದುರ್ಯೋಧನಾದಿ ಧೂರ್ತ ದುರ್ಯೋಧನಾದಿಗಳನ್ನೆಲ್ಲ ಸಂಹಾರ ಮಾಡಿ ಇಷ್ಟು ಜನರನ್ನು ಕೊಂದೆವು ಅಂತ ಸಂತಾಪದಿಂದ ಕೂಡಿರತಕ್ಕಂತಹ ಪಾಂಡವರಿಗೆ ಎಲ್ರಿಗೂ ಕೂಡ ಸಮಾಧಾನ ಮಾಡಿ ಧರ್ಮರಾಜನನ್ನು ಪಟ್ಟದಲ್ಲಿ ಕೂಡಿಸಿ, ರಾ ಅಭಿಷೇಕ ಮಾಡಿ ಪಟ್ಟದಲ್ಲಿ ಕೂಡಿಸಿ ತಾನು ದ್ವಾರಕೆಗೆ ಹೊರಡುವಂತ ರಥ ಏರ್ಲಿಕ್ಕೆ ಸಿದ್ಧನಾಗ್ತಾನೆ. ರಥ ಏರಿ ಹೊರಡುವುದು ಅಂತ ಮಾಡುವಾಗ ಕೃಷ್ಣ ಕೃಷ್ಣ ಎಂದು ಆರ್ತನಾದ ಕೃಷ್ಣನಿಗೆ ಕಿವಿಗೆ ಬೀಳ್ತದೆ. ಎಲ್ಲಿ ಆ ಶಬ್ದ ಹೊರಟು ಬಂದಿತೋ ಆ ಕಡೆಗೆ ತನ್ನ ಮುಖ ತಿರುಗಿಸಿ ನೋಡುವಾಗ ಉತ್ತರೆ ಗಾಬರಿಯಾಗಿ ಭಯದಿಂದ ಓಡೋಡಿ ಬರ್ತಾ ಇದ್ದಾಳೆ. ಪುನಃ ಕೃಷ್ಣ ಕೃಷ್ಣ ಅಂತ ಹೇಳ್ತಾ ಬರ್ತಾ ಇದ್ದಾಳೆ. ಹೇಳ್ತಾಳೆ, ಯೋಗಿಯಾದ ದೇವದೋ ದೇವೋತ್ತಮನಾದ ಜಗದ್ರಕ್ಷನಾದ ಓ ಕೃಷ್ಣನೇ, ನನ್ನನ್ನು ಕಾಪಾಡು ಕಾಪಾಡು. ಕಾದ ಕಬ್ಬಿಣದ ಅಲಗಿನಿಂದ ಕೂಡಿದ ಬ್ರಹ್ಮಾಸ್ತ್ರ ನನ್ನ ಗರ್ಭವನ್ನೇ ಗುರಿ ಇಟ್ಟುಕೊಂಡು ಬರ್ತಾ ಇದೆ. ನನ್ನ ಆ ಪಾವ ಪಾಂಡವರ ವಂಶದ ಕುಡಿ ನನ್ನ ಉದರದಲ್ಲಿ ಉಂಟು, ಅದನ್ನು ಉಳಿಸು ಅಂಥೇಳಿ ದೇವರ ಹತ್ರ ಪ್ರಾರ್ಥಿಸ್ತಾಳೆ. ಉತ್ತರೆಯ ಗರ್ಭದ ಮೇಲೆಯೇ ಬ್ರಹ್ಮಾಸ್ತ್ರವನ್ನು ಅಶ್ವತ್ಥಾಮರ ಪ್ರಯೋಗ ಮಾಡಿದ್ದಾರೆ. ಹಿಂದಿನ ಬ್ರಹ್ಮಾಸ್ತ್ರವನ್ನು ಅರ್ಜುನ ಹಿಂಪಡೆದಿದ್ದ, ಈಗ ಪುನಃ ಗರ್ಭಾಸ್ತ್ರವನ್ನು ಗರ್ ಇದು ಬ್ರಹ್ಮಾಸ್ತ್ರವನ್ನು ಗರ್ಭದ ಮೇಲೆ ಪ್ರಯೋಗಿಸ್ತಾನೆ. ಪಾಂಡವರ ವಂಶವೇ ನಿರ್ನಾಮ ಆಗಬೇಕು ಅನ್ನುವ ದುರುದ್ದೇಶದಿಂದ ಇಂತಹ ಕೃತ್ಯವನ್ನು ಮಾಡಿದ್ದಾರೆ ಅಶ್ವತ್ಥಾಮರು. ನಾನು ಸತ್ರು ಅಡ್ಡಿಲ್ಲ, ನನ್ನ ಗರ್ಭನಾಶ ಆಗಬಾರದು, ಪಾಂಡವರ ವಂಶ ಉಳಿಬೇಕು ಅಂತೇಳಿ ವಂಶದ ಕುಡಿಯನ್ನು ಉಳಿಸಬೇಕು ಅಂತ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ಕೃಷ್ಣ ತನ್ನ ಸಾಮರ್ಥ್ಯದಿಂದ ಗರ್ಭ ಆ ಬ್ರಹ್ಮಾಸ್ತ್ರದ ಪ್ರಭಾವವನ್ನು ತಡೆದು ಆ ಶಿಶುವನ್ನು ರಕ್ಷಣೆ ಮಾಡಿದ್ದಾನೆ.
ಉತ್ತರೆಯ ಗರ್ಭವನ್ನು ರಕ್ಷಣೆ ಮಾಡಿದ ಕೃಷ್ಣ ಹಿಂದೆ ದ್ರೌಪದಿಯ ವಸ್ತ್ರಾಪಹಾರ ಆಗುವಾಗ ಹಾ ಕೃಷ್ಣ ಅಂತ ಕೃಷ್ಣನನ್ನು ಮರೆ ಹೊಕ್ಕ ಆಕೆಗೆ ಅಕ್ಷಯ ವಸವನವನ್ನು ವಸನವನ್ನು ಕೊಟ್ಟು ದುಶ್ಯಾಸನ ತಲೆ ತಿರುಗಿ ಬೀಳುವ ಹಾಗೆ ಮಾಡಿದ. ಬಟ್ಟೆ ಎಳೆದು ಎಳೆದು ತಲೆ ತಿರುಗಿ ಬಿದ್ದಿದ್ದಾನೆ. ಇಂತಹ ಆ ರೀತಿ ದ್ರೌಪದಿಯ ವಸ್ತ್ರಾಪಹಾರ ಸಂದರ್ಭದಲ್ಲಿ ರಕ್ಷಣೆ ಮಾಡಿದ. ಹತ್ತು ಸಾವಿರ ಶಿಷ್ಯರಿಂದ ಕೂಡಿಕೊಂಡು ದುರ್ವಾಸರು ಕಾಮ್ಯಕವನಕ್ಕೆ ದ್ರೌಪದಿ ಹತ್ರ ಆತಿಥ್ಯವನ್ನು ಸ್ವೀಕಾರ ಮಾಡಲಿಕ್ಕೆ ಹೋಗ್ತಿರುವಾಗ ತನ್ನ ಊಟ ಆದ ಮೇಲೆ ಅಕ್ಷಯ ಪಾತ್ರೆಯಲ್ಲಿ ಏನೂ ಬರೋದಿಲ್ಲ, ಅವರಿಗೇನನ್ನು ಹಾಕೋದು ಅಂತ ಬಹಳ ಕಳವಳಗೊಂಡ ದ್ರೌಪದಿ ಕೃಷ್ಣ ಅಂತ ಕೃಷ್ಣನನ್ನು ಸ್ಮರಣೆ ಮಾಡ್ತಾಳೆ. ಆಗ ಭಗವಂತ ಬಂದು ಆ ಪಾತ್ರೆಯ ಅಂಚಿನಲ್ಲಿ ಸಿಕ್ಕೊಂಡಿರತಕ್ಕಂತಹ ಒಂದು ತರಕಾರಿಯ ತುಂಡು ಅದನ್ನು ನುಂಗಿ ತೇಗು ತೆಗೆದು ಅಲ್ಲಿ ಬಂದ ಅಷ್ಟು ಜನರಿಗೂ ಹೊಟ್ಟೆ ತುಂಬುವ ಅನುಭವವನ್ನು ಕೊಟ್ಟು, ತುಂಬಿದ ಅನುಭವವನ್ನು ಕೊಟ್ಟು ಸಂತೋಷದಲ್ಲಿ ಅವರು ಹೋಗುವ ಹಾಗೆ ಮಾಡಿ ದ್ರೌಪದಿಯನ್ನು ರಕ್ಷಣೆ ಮಾಡಿದರು. ಹೀಗೆ ಹೆಜ್ಜೆ ಹೆಜ್ಜೆಗೆ ಪಾಂಡವರನ್ನು ರಕ್ಷಣೆ ಮಾಡಿದಂತಹ ಮಹಾನುಭಾವ ಕೃಷ್ಣ. ಎಲ್ಲ ಘಟನೆಗಳನ್ನು ಘಟನೆಗಳನ್ನು ನೆನೆದುಕೊಂಡು ದೇ ಕೃಷ್ಣನ ಹತ್ರ ಪ್ರಾರ್ಥನೆ ಮಾಡ್ತಾಳೆ ಕುಂತಿ. ಕುಂತಿ ಒಂದು ಪ್ರಾರ್ಥನೆ ಮಾಡ್ತಾಳೆ, ಏನು ಹೇಳಿದರೆ ವಿಪದಃ ಸಂತುನಃ ಶಶ್ವತ್. ಅವಳ ಆ ಪ್ರಾರ್ಥನೆ ನಮ್ಮೆಲ್ಲರ ಮನಸ್ಸನ್ನು ಕರಗಿಸ್ತದೆ. ದೇವರಲ್ಲಿ ಭಕ್ತಿ ನಮಗೆ ಬರಬೇಕು, ಅಂತಹ ಪ್ರಾರ್ಥನೆ ಮಾಡಿದಾಳೆ. ಅವನು ಏನು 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 ಪ್ರಾರ್ಥನೆ ಮಾಡ್ತಾಳೆ ಹೇಳಿದರೆ, ದೇವರೇ ನಿನ್ನನ್ನು ನೆನೆಸಲಿಕ್ಕೆ ಅನುಕೂಲವಾಗಲಾದ ವಿಪತ್ತುಗಳನ್ನು ನಾನು ಸ್ವಾಗತಿಸ್ತೇನೆ, ನನಗೆ ಮೇಲಿಂದ ಮೇಲೆ ನಿನ್ನನ್ನು ಸ್ಮರಣೆಗೆ ಅನುಕೂಲವಾದ ಆಪತ್ತುಗಳು ಬರ್ತಾ ಇರಲಿ. ಯಾಕೆ ಹೇಳಿದರೆ ವಿಪತ್ತು ಬಂದಾಗ ಕೃಷ್ಣ ಅಂತ ನಿನ್ನನ್ನು ನೆನೆಸ್ತೇವೆ, ನೀನು ಬರ್ತಿ, ನಮ್ಮನ್ನು ಉದ್ಧಾರ ಮಾಡ್ತಿ. ಆಗ ನಿನ್ನ ದರ್ಶನ ಆಗ್ತದೆ, ಆಪತ್ತು ಪರಿಹಾರ ಆಗ್ತದೆ, ನಿನ್ನ ಸ್ಮರಣೆ ನಮ್ಮ ಬಾಯಿಲಿ ಬಂದ ಹಾಗಾಗ್ತದೆ. ಈ ಎಲ್ಲಕ್ಕೂ ಕಾರಣ ನಿನ್ನ ನಮ್ಮ ವಿಪತ್ತಾಯಿತು. ಹಾಗಾದರೆ ನಿನ್ನ ದರ್ಶನ, ನಿನ್ನ ಸ್ಮರಣೆ, ವಿಪತ್ತು ಪರಿಹಾರ ಇದೆಲ್ಲ ನಿನ್ನ ನಾಮದಿಂದ ಆಗ್ತದೆ ಅಂತ ಆದಮೇಲೆ ಅಂತಹ ವಿಪತ್ತು ನಮಗೆ ಮೇಲಿಂದ ಮೇಲೆ ಬರ್ತಾ ಇರಲಿ ಅಂತ ವಿಪತ್ತಿಗೆ ಸ್ವಾಗತವನ್ನು ಹೇಳ್ತಾ ಇದ್ದಾಳೆ ಕುಂತಿ. ಇನ್ನು ನಿನ್ನನ್ನು ಮರೆಯತಕ್ಕ, ಅಹಂಕಾರದಿಂದ ಮೆರೆಯತಕ್ಕಂತಹ ಆ ಸಂಪತ್ತು ನಮಗೆ ಬೇಡ. ಅದರಿಂದ ನಿನ್ನ ನೆನೆಲಿಕ್ಕೆ ಅನುಕೂಲವಾದ ವಿಪತ್ತೇ ನಮಗೆ ಮೇಲಿಂದ ಮೇಲೆ ಬರಲಿ ಅಂತೇಳಿ ಕುಂತಿ ಮನಃಪೂರ್ವಕವಾಗಿ ದೇವರನ್ನು ಪ್ರಾರ್ಥಿಸ್ತಾಳೆ, ಪ್ರಾ ದೇವರಲ್ಲಿ ಪ್ರಾರ್ಥಿಸ್ತಾ ನಿವೇದಿಸ್ಕೊಳ್ತಾಳೆ. ಆದರೆ ನಮ್ಮ ಪರಿಸ್ಥಿತಿ ಹೇಗಾದರೆ, ನಾವು ಅಂತಹ ಅಪ ನಾವೆಲ್ಲ ಧಾರ್ಮಿಕ ಕರ್ಮಗಳನ್ನು ಮಾಡ್ತೇವೆ, ಎಲ್ಲರೂ ಮಾಡ್ತಾರೆ, ಇದು ಮಾಡಿದರೆ ಒಳ್ಳೆಯದು ಅಂತೇಳಿ ಹೇಳಿ ಹೇಳ್ತಾರೆ, ಅದಕ್ಕೆ ನಾವು ಮಾಡ್ತೇವೆ. ಮಾಡಿ ಮುಗಿದ ಮೇಲೆ ಏನಾದರೂ ಸ್ವಲ್ಪ ಅನಿಷ್ಟ ಆಯಿತು ಅಂತೇಳಿ ಹೇಳಿದರೆ ನಾವೇ ಹೇಳ್ತೇವೆ ಅಂತ ಹೇಳಿದರೆ, ಎಲ್ಲ ನಾನು ಮಾಡಿದೆ, ಏನು ಪ್ರಯೋಜನ ಆಯಿತು, ಏನಿಲ್ಲ, ದುಃಖದ ಮೇಲೆ ದುಃಖ, ಈ ಧರ್ಮವೂ ಬೇಡ ಏನೂ ಬೇಡ ಅಂತ ದೇವರಲ್ಲಿ ಧರ್ಮದಲ್ಲಿ ವೈರಾಗ್ಯವನ್ನು ತಾಳ್ತೇವೆ.
ಇದು ಮಾತ್ರ ಯಾಕೆ ನಮಗೆ ಇಂತಹ ಕಷ್ಟ ಬಂತು ಅಂತ ತಿಳಿಲಿಕ್ಕೆ ಸಾಧ್ಯವಾಗದ ರೀತಿಯ ಸಂದರ್ಭದಲ್ಲಿ ಆ ಭಗವಂತನನ್ನು, ಧರ್ಮವನ್ನೇ ನಿಂದಿಸುವ ಕೆಲಸ ನಾವು ಮಾಡಬಾರ್ದು. ಯಾಕೆ ದೇವರು ಕೊಟ್ಟ ಕಷ್ಟ ಅಂತ ನಮಗೆ ಗೊತ್ತಿರೋದಿಲ್ಲ, ಗೊತ್ತಾಗೋದಿಲ್ಲ. ದೇವರು ಕಷ್ಟ ಕೊಟ್ಟದ್ದಕ್ಕೆ ಒಂದು ಪ್ರಯೋಜನ ಇರ್ಬೋದು, ಅದು ನಮ್ಗೆ ಗೊತ್ತಿಲ್ಲ. ಅದರಿಂದ ಆದರೆ ನಮಗೆ ಬೇಕಾದ ಸಿಕ್ಕಲಿಲ್ಲ ಅಂತ ಮಾತ್ರ ನಾವು ದೇವರ ನಿಂದೆ ಮಾಡ್ತೇವೆ, ಧರ್ಮವನ್ನು ನಿಂದೆ ಮಾಡ್ತೇವೆ. ದೇವರು ಕೆಲವೊಂದು ಸಲ ಕಷ್ಟ ಕೊಡ್ತಾನೆ. ಯಾಕೆಂದರೆ ಇದಕ್ಕೆ ಒಂದು ನಿದರ್ಶನ ಕೊಡ್ತಾರೆ. ಒಬ್ಬ ಸಿಪ್ಪಿ ಶಿಲ್ಪಿ ಕಲ್ಲಿಗೆ ಮೇಲೆ ಬೇಕು ಬೇಕು ಬೇಕಾದ ತುಂಬ ಪೆಟ್ಟು ಕೊಡ್ತಾನೆ. ಒಂದು ಕಲ್ಲು ಒಂದು ಮೂರ್ತಿ ಆಗಬೇಕಾದ್ರೆ ಎಷ್ಟು ಪೆಟ್ಟು ತಿಂತದೆ, ಅಷ್ಟು ಪೆಟ್ಟನ್ನು ಆ ಕಲ್ಲು ತಿಂತದೆ. ಆ ಕಲ್ಲಿನಲ್ಲಿ ಆ ಪೆಟ್ಟು ಕೊಡುವಾಗ ಎಷ್ಟೋ ವಿಕಾರಗಳಾಗ್ತವೆ. ಆದರೆ ಆ ಒಂದೊಂದು ಪೆಟ್ಟು ಕೂಡ ಆ ಕಲ್ಲಿನಲ್ಲಿ ಸುಂದರವಾದ ವಿಗ್ರಹ ನಿರ್ಮಾಣ ಆಗಲಿಕ್ಕೆ ಅನುಕೂಲ ಆಗ್ತದೆ. ಹಾಗಾದರೆ ಆ ಪೆಟ್ಟು ಆ ಏನು ಆ ಪ್ರತಿಮೆ ಸುಂದರವಾಗುವುದರಲ್ಲಿ ಪರ್ಯವಸಾನ. ಆ ರೀತಿ ಪ್ರತಿಮೆಗೆ ಪೆಟ್ಟು ಕೊಟ್ಟ ಯಾ ಶಿಲ್ಪಿಯನ್ನು ಯಾರು ಅವನು ಏನು ದೂರುವುದಿಲ್ಲ, ಅವನನ್ನು ಯಾರೂ ದುಷ್ಟ ಅಂತೇಳಿ ಹೇಳುವುದಿಲ್ಲ. ಆ ಶಿಲ್ಪಿಯನ್ನು ಯಾರೂ ಕೂಡ ದುಷ್ಟ ಅಂತ ಹೇಳುವುದಿಲ್ಲ. ಎಂತಹ ಶಿಲ್ಪಿ ಯಾವ ರೀತಿ ಪ್ರತಿಮೆ ಮಾಡಿದ್ದಾನೆ ಅಂತ ಅವನ ಬಗ್ಗೆ ಹೊಗಳ್ತಾರೆ ವಿನಃ ನಿಂದೆ ಮಾಡೋದಿಲ್ಲ. ಆದರೆ ನಾವು ಪೆಟ್ಟು ತಿಂದ ಪೆಟ್ಟು ಕೊಟ್ಟ ದೇವರನ್ನು ನಾವು ನಿಂದೆ ಮಾಡ್ತೇವೆ. ಹಾಗಲ್ಲ, ದೇವರು ಕೊಡುವ ಕಷ್ಟಕ್ಕೂ ಕೂಡ ಹೇಗೆ ಪ್ರತಿಮೆಯಲ್ಲಿ ಆ ಸೌಂದರ್ಯ ನಿರ್ಮಾಣ ಆಗಿದೆ, ಹಾಗೆ ನಮ್ಮ ಜೀ ನಮ್ಮ ಒಂದು ಜೀವನದಲ್ಲಿ ಒಂದು ಸಂತೋಷವನ್ನು ಒದಗಿಸಲಿಕ್ಕೆ ಅವನು ಮಾಡಿರ್ತಾನೆ. ಏನೇ ಬರಲಿ ಅದು ನಮ್ಮ ಒಳ್ಳೆಯದಕ್ಕೆ ಬಂತು ಅಂತೇಳಿ ಹೇಳಿ, ಒಳ್ಳೆಯದು ಬರಲಿ ಕೆಟ್ಟದ್ದು ಬರಲಿ, ಕೆಟ್ಟದ್ದು ಬಂದರೂ ಕೂಡ ಅದರ ಹಿಂದೆ ಏನಾದರೂ ಒಳ್ಳೆಯದುಂಟು ಅನ್ನುವಂಥ ಒಂದು ಇದೆಲ್ಲ ಒಳ್ಳೆಯದು ಕೆಟ್ಟದೆಲ್ಲ ಹರಿಪ್ರಸಾದ, ಅವನ ಅನುಗ್ರಹ ಮಾಡಿದ್ದು ಅನ್ನುವ ಅನುಸಂಧಾನವನ್ನು ನಾವು ತಾಳಿ ತಾಳಿದಾಗ ನ ತಾಳಿಕೊಂಡು ತಾಳಿದರೆ ನಮ್ಮ ರೂಪ ಜೀವನವು ಕೂಡ ಸುಂದರ ಆಗ್ತದೆ ಅನ್ನೋದರಲ್ಲಿ ಸಂಶಯ ಇಲ್ಲ. ತಾಯಿಗೆ ತಾಯಿ ಮಗು ತಪ್ಪು ಮಾಡಿದ ಕೂಡಲೇ ಮಗುವಿಗೆ ಪೆಟ್ಟು ಕೊಡ್ತಾಳೆ. ಪೆಟ್ಟು ತಿಂದ ಮಗು ಆ ತಾಯಿಯ ಸೆರಗನ್ನೇ ಗಟ್ಟಿ ಹಿಡ್ಕೊಂಡು ಮತ್ತೂ ಅಳ್ತದೆ. ಆಗ ತಾಯಿಗೆ ಅನುಕಂಪ ತೋಡಿ ತೋರಿ ಆ ಮಗುವಿಗೆ ಆ ದುಃಖವನ್ನು ಸಮಾಧಾನ ಮಾಡ್ತಾಳೆ. ಹಾಗೆಯೇ ನಾವು ಕೂಡ ಕಷ್ಟ ಬಂದರೂ ಕೂಡ ದೇವರ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಳ್ಬೇಕು. ಹಾಗೆ ಆ ರೀತಿ ನಾವು ದೇವರಲ್ಲಿ ಆ ಕಷ್ಟ ಬಂದಾಗಲೂ ಸುಖವಾಗಲಿ ಬಹು ದುಃಖವಾಗಲಿ ದೇವ ಸಖ ನೀನಾಗಿರು ಅಂತ, ಸುಖ ಆಗಲಿ ದುಃಖ ಆಗಲಿ ನೀನು ನನಗೆ ಸ್ನೇಹಿತ, ನೀನು ದುಃಖ ಬಂದಾಗ ನೀನು ದೂರ ಮಾಡುವಂತಹ ಸ್ವಭಾವ ನನಗೆ ಬೆಳೆಯದೇ ಇರಲಿ, ನೀನೋ ನನಗೆ ನೀನೇನೋ ನನಗೆ ಒಳ್ಳೆದಕ್ಕೆ ಮಾಡಿದ್ದೀಯ ಅನ್ನುವಂತಹ ಭಾವನೆ ಬರುವ ಹಾಗೆ ಹಾಗೆ ನಮ್ಮ ಮನಸ್ಸು ಇರಬೇಕು. ಸುಧಾಮ ತಾನು ತುಂಬ ಕಷ್ಟದಲ್ಲಿದ್ದು ಹೆಂಡತಿಯ ಒತ್ತಾಯಕ್ಕೆ ಕೃಷ್ಣನ ಸಮೀಪಕ್ಕೆ ಸಮೀಪಕ್ಕೆ ಹೋಗ್ತಾನೆ.
ಹೋಗಿ ಕೃಷ್ಣ ಬೇಕಾದ ಉಪಚಾರವನ್ನು ಮಾಡ್ತಾನೆ. ಏನು, ಜರತಾರಿ ಹೊದಿಸ್ತಾನೆ, ಬೆಳ್ಳಿ ಲೋಟದಲ್ಲಿ ಹಾಲು ಕೊಡ್ತಾನೆ, ಬೆಳ್ಳಿಯ ಬಟ್ಟಲಿನಲ್ಲಿ ಬಂಗಾರದ ಬಟ್ಟಲಿನಲ್ಲಿ ಬುಟ್ಟ ಹಾಕ್ತಾನೆ, ಹೊದಿಲಿಕ್ಕೆಲ್ಲ ರತ್ನ ಗಂಬಳಿಯನ್ನೇ ಕೊಡ್ತಾನೆ. ಎರಡು ಮೂರು ದಿವಸ ಇದ್ದಂತೆ ಅಲ್ಲಿ ಬೇಕಾದ ರೀತಿಯಲ್ಲಿ ವೈಭವದಲ್ಲಿ ಅವನನ್ನು ನೋಡಿದ ಕೃಷ್ಣ. ಆದರೆ ಹೋಗುವಾಗ ಎಲ್ಲವನ್ನು ಕೂಡ ಹಿಂತಗೊಂಡು ತೆಗೆದುಕೊಂಡ ಅಂತೇಳಿ, ತೆಗೆದು ಕೊಡು ಅಂತಲ್ಲ, ಎಲ್ಲವನ್ನು ಬಿಟ್ಟು ಹೋಗುವಾಗ, ಯಾಕೆಂದರೆ ಅವನು ಕಷ್ಟದಲ್ಲಿ ಬಂದವನು, ಬಡತನದಲ್ಲಿ ಬಂದವನು, ಇದೆಲ್ಲನೂ ಅನುಭವಿಸಿದ. ಹಿಂದೆ ಹೋಗುವಾಗ ಅದನ್ನು ಬಿಟ್ಟು ಹೋಗಬೇಕು. ಯಾಕಂದರೆ ಯಾರು ಈಗ ನಮಗೆ ನೆಂಟರಾಗಿ ಹೋದಾಗ ಒಳ್ಳೆ ಉಪಚಾರ ಮಾಡ್ತಾರೆ, ನಮಗೂ ಹಾಗೆ ಬೆಳ್ಳಿ ಲೋಟದಲ್ಲಿ ಹಾಲು ಕೊಡ್ತಾರೆ ಅಲ್ವ, ಅದು ನಮಗ ಅಲ್ಲ, ಅದು ಅವರದ್ದು, ನಮಗೆ ಕೊಟ್ಟ ಗೌರವ ಅಂತ ತಿಳ್ಕೊಳ್ತೇವೆ ವಿನಃ ಅದು ನಮಗೇನು ನಾವು ಇಟ್ಕೊಳ್ಳೋದು. ಆದರೆ ನೀ ಕಷ್ಟದಲ್ಲಿದ್ದೀ ಮಾರಾಯ, ಎಲ್ಲ ಯೋಗಕ್ಷೇಮವನ್ನು ವಿಚಾರಿಸಿದ, ಗೊತ್ತಾಯ್ತಲ್ಲ, ಪಾಪ ಕಷ್ಟದಲ್ಲಿದ್ದಾನೆ, ಹರ್ಕೊ ಬಟ್ಟೆ ಉಟ್ಕೊಂಡು ಬಂದಿದ್ದಾನೆ, ಇಲ್ಲಿ ಅವನಿಗೇನು ನೋಡ್ಬೋದು, ಅದು ಕಾಣಲಿಲ್ಲ, ಎಲ್ಲವನ್ನು ಅಲ್ಲಿ ಇಟ್ಟು ಹೋದಂತೆ. ಇಡುವಾಗ ಇದು ಬೇಡ, ಇದೆಲ್ಲ ತಗೊಂಡು ಹೋಗು ಅಂತೇಳಿ ಹೇಳಿಲ್ಲ ಕೃಷ್ಣ. ಆದರೂ ಕೂಡ ಆ ಸುಧಾಮ ಕುಚೇಲ ಸ್ವಲ್ಪವೂ ಮನಸ್ಸಿನಲ್ಲಿ ದೇವರೆಲ್ಲ ಕಿತ್ತುಕೊಂಡ ಅಂತ ಸ್ವಲ್ಪವೂ ಮನಸ್ಸಿನಲ್ಲಿ ಬೇಸರ ಮಾಡಿಕೊಳ್ಳಿಲ್ಲಂತೆ. ಯಾಕೆ ಹೇಳಿದರೆ ಇದು ಎಲ್ಲ ದೇವರು ಕೊಟ್ಟದ್ದು ಅಂತ ಹೇಳಿ ಇದು ನನ್ನ ಈ ಕಷ್ಟ ನನಗೆ ಯಾಕೆ ಕೊಟ್ಟ ದೇವರು ಹೇಳಿದರೆ, ನಾನು ಸಂಪತ್ತು ಬಂದು ದೇವರನ್ನು ಮರಿಬಾರದು, ನನ್ನನ್ನು ಈ ಕೃಷ್ಣ ಸುಧಾಮ ಮರಿಬಾರದು ಅಂತೇಳಿ ಕಾಣುವುದಕ್ಕೋಸ್ಕರ ಈ ಕಷ್ಟ ಕೊಟ್ಟ ಅಂತ. ಆ ಕಷ್ಟವನ್ನು ತಾನಿಗೆ ಮನೆ ಹೋದಾಗ ಏನು ಉತ್ತರ ಕೊಡುವುದು ಅನ್ನುವಂಥ ಭಯ ಇದ್ದರೂ ಕೂಡ ಏನು ಅದಕ್ಕೆ ವಿಕಾರ ಮಾಡಿಕೊಳ್ಳದೆ ದೇವರು ದೊಡ್ಡ ಅನುಗ್ರಹ ಮಾಡಿದ, ತನ್ನನ್ನು ಮರಿಬಾರದು ಅಂತ ಇದೆಲ್ಲ ಕಿ ಕಿತ್ತುಕೊಂಡಿದ್ದಾನೆ ಅಂತ ತಿಳ್ಕೊಂಡಂತೆ. ಸ್ವಲ್ಪವೂ ಕೂಡ ಭಗವನ ಬಗ್ಗೆ ಭಗವಂತನ ಬಗ್ಗೆ ಆಕ್ಷೇಪವನ್ನು ಮಾಡಲಿಲ್ಲ ಅವನು. ಮುಂದೆ ಬಂದ ಬಂದಾಗ ಒಂದು ಏನು ಆ ಮನೆ ಅನ್ನುವಂಥದ್ದು ಗುಡಿಸಲಿನ ಥರ ಇದ್ದದ್ದು, ಅದು ಅರಮನೆ ಆಗಿದೆ. ದೊಡ್ಡ ಅರಮನೆ, ಹೆಂಡತಿ ಮಕ್ಕಳೆಲ್ಲ ಜರತಾರಿ ಸೀರೆ ಉಟ್ಕೊಂಡು ಬೇಕಾದ ಆಭರಣ ಧರಿಸಿಕೊಂಡು ಸ್ವಾಗತ ಮಾಡ್ತಾ ಇದ್ದಾರೆ. ಇಂತಹ ವೈಭವ ಆ ಮನೆಗೆ ಬಂತು. ಆಗ ದೇವ ಆ ಸುಧಾಮ ಹೋ ಅಂತ ಹಿಗ್ಗಲಿಲ್ಲ ಅಂತೆ. ಇದು ದೇವರು ಕೊಟ್ಟದ್ದು, ನಂದಲ್ಲ, ಅದಕ್ಕೆ ನಾನು ವ್ಯವಸ್ಥಾಪಕ ಮಾತ್ರ ಅಂತ ಅದನ್ನು ಧರ್ಮಕ್ಕೆ ವಿನಿಯೋಗಿಸಿಕೊಂಡು ಅನು ವಿನಿಯೋಗಿಸಿಕೊಂಡು ಅನುಭವಿಸಿದಂತೆ. ಹಾಗಾದರೆ ದೇವರು ಇದ್ದದ್ದನ್ನು ಕಳ್ಕೊಂಡು ಕಳ್ಕೊಂಡಾಗ ಏನಾಗ್ತದೆ ಅಂತ ಸುಧಾಮ ತೋರಿಸಿ, ಏನು ವಿಕಾರ ಆಗಲಿಲ್ಲ, ಬಂದಾಗ ಹಿಗ್ಗಲೂ ಇಲ್ಲ. ಈ ರೀತಿ ಕಷ್ಟದಲ್ಲಿಯೂ ಕೂಡ ಸುಖದಲ್ಲಿಯೂ ಕೂಡ ಸಮಾಧಾನಕರವಾದ ಜೀವನವನ್ನು ನಡೆಸ್ತಕ್ಕಂತಹ ವ್ಯಕ್ತಿತ್ವ ಅವನದ್ದಾಗಿತ್ತು. ಹಾಗೆ ನಾವು ಏನೊಂದು ಜೀವನದಲ್ಲಿ ಕಷ್ಟ ಬಂದರೂ ಕೂಡ ಅದು ನಮ್ಮ ಒಳ್ಳೆಯದಕ್ಕೆ ಅಂತ ಹೇಳಿ ತಿಳ್ಕೊಳ್ಬೇಕು. ಅವನು ಹೇಗೆ ತಿಳ್ಕೊಂಡ, ಅದು ಭಗವಂತನನ್ನು ಮರಿಬಾರ್ದು ಅಂತ ಭಗವಂತ ಅದನ್ನು ಹಿಂದೆ ತಗೊಂಡ, ಏನನ್ನು ಕೊಡಲಿಲ್ಲ ಅವನು. ಯಾಕೆ ಅಂದರೆ ತನ್ನನ್ನು ಮರಿಬಾರ್ದು ಅಂತ. ಸಂಪತ್ತು ನಮ್ಮ ಭಗವಂತನನ್ನು ಮರೆಸ್ತದೆ, ನಮಗೆ ಆ ಅಹಂಕಾರ ಬರುವ ಹಾಗೆ ಮಾಡ್ತದೆ, ಹಾಗಾಗಬಾರ್ದು ಅಂತ ನನಗೆ ಅನುಗ್ರಹ ಮಾಡಿದ ಅಂತ ತಿಳ್ಕೊಂಡ. ಬಂದಾಗ ಅದು ದೇವರದ್ದು, ನಂದಲ್ಲ, ಅವನ ಪ್ರೀತಿಗೆ ನಾನು ಉಪಯೋಗ ಮಾಡಬೇಕು, ಅದರ ವ್ಯವಸ್ಥಾಪಕ ಮಾತ್ರ ನಾನು ಅಂತೇಳಿ ತಿಳ್ಕೊಂಡ. ಹೀಗೆ ಆ ಭಗವಂತ ನಮಗೆ ಕಷ್ಟ ಬರ್ತದೆ, ಕಷ್ಟ ಕೊಡುವುದು ಅವನೇ, ಸುಖ ಕೊಡುವುದು ಅವನೇ. ಆಗ ಕಷ್ಟ ಕೊಟ್ಟಾಗ ಅವನನ್ನು ಹೀನ ನಿಂದಿಸಬಾರದು, ಸುಖ ಬಂದಾಗ ನಾವು ಹಿಗ್ಗಿ ಅವನನ್ನು ಮರೀಬಾರದು. ಇಂತಹ ಒಂದು ನಡವಳಿಕೆಯನ್ನು ನಮಗೆ ಇದರಿಂದ ಗುರುತಿಸಿಕೊಳ್ಳಿಕ್ಕೆ ಬರ್ತದೆ. ಅಂತಹ ಘಟನೆಗಳು ಭಾಗವತದಲ್ಲಿ ಅಮೋ ಬೇಕಾದಷ್ಟು ಬರ್ತದೆ. ಅಂತಹ ಇದು ಸಂದರ್ಭಗಳನ್ನು ತಿಳಿಸಿಕೊಟ್ಟು ನಮ್ಮ ಮನಸ್ಸನ್ನು ಒಳ್ಳೆಯ ಒಂದು ಪರಿಪಕ್ವ ಮಾಡತಕ್ಕಂತಹ ಘಟನೆಗಳು ಘಟನೆಗಳಿಂದ ಒಳಗೊಂಡ ಈ ಭಾಗವತದ ಹಿರಿಮೆ ಅಪಾರ ಅದ್ಭುತ ಅಂತೇಳಿ ಹೇಳಿ ಎರಡು ಮಾತುಗಳನ್ನು ಹೇಳಿ ಇವತ್ತಿನ ಪ್ರವಚನ ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು N P news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.